ಹಾಯ್ ಫ್ರೆಂಡ್ಸ್, ಇಂತಿ ನಿಮ್ಮ ಪ್ರೀತಿಯ ಕನ್ನಡದ ಹಳ್ಳಿ ಹುಡುಗ VINOD KATTIMANI ಮಾಡುವ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವಿದ್ದೇವೆ ಹಾಸನ ಜಿಲ್ಲೆಯ ಶಾಂತಿ ಗ್ರಾಮದಲ್ಲಿ.
ಶಾಂತಿಗ್ರಾಮ.
ನಮ್ದು N W K S R T ಸಿಯ ಎಲ್ಲ ಗ್ರೂಪಿನ ನಮ್ಮ ಹನುಮಂತಣ್ಣ, ಆಮೇಲೆ ನಮ್ಮ ಶೇಖರಣ್ಣ,
ಶೇಖರ, ಇವ್ ನಾಗಪ್ಪ, ನಾಗಪ್ಪಣ.
ನಮ್ಮ silent killer brother, big of big of brother
ಹಾ, ಲುಕಿಂಗ್.
ಅಲ್ಲೇ ಅಶೋಕಣ್ಣ ಅದಾನ. ಇವತ್ತೆಲ್ಲರೂ ಮಸ್ತ್ ಮಜಾ ಮಾಡತ್ತೀವಿ ಬೆಳಗ್ಗೆ ಬೆಳಗ್ಗೆ ಎದ್ದ. ಯಾಕಂದ್ರೆ ಇವತ್ತು ಬೆಳಗ್ಗೆ ಎದ್ದಾಗಿಂದ ನಾವು ಬೆಳಗ್ಗೆ ಎದ್ವಿ, ಅದ್ರ ಕಾರ್ಡ್ ಕೊಟ್ಟಾರ, ಎರಡು ಬೀಚ್ ಮಾಡ್ಯಾರ.
ಕೆಲವರು ಹೋಗೋರಿದ್ದಾರೆ.
ಇವತ್ತು ನಮ್ಮವ್ರು ಹೋಗ್ತಾ ಇದಾರ, ಅದಕ್ಕೆ ಸ್ವಲ್ಪ ಹಂಗೆ ಜಸ್ಟ್ ಒಂದು ವಿಡಿಯೋ ಮಾಡೋಣ. ಇವತ್ತೆಲ್ಲ ನಾಳೆ ಬೇಕಾಕೈತಿ ಇದು ಇಲ್ಲಿಂದ ಹೋದ್ಮೇಲೆ ಮೆಮೊರಿಗೆ ಅಂತೇಳಿ. ನ್ಯೂ ಮೆಂಬರ್ಸ್ ಆ್ಯಂಡ್ ನ್ಯೂ ಫ್ರೆಂಡ್ಸ್.
ನಾ ಕನ್ನಯ್ಯ ಕನ್ನಯ್ಯ.
ಏ ಕಣ್ಣಯ್ಯ ನೋಡಿ, ಸ್ಪೆಷಲ್ ಆಗಿ ತೋರಿಸ್ಬೇಕಂದ್ರೆ ನಿಪ್ಪಾಣಿ ಹುಡುಗ, ನಮ್ಮ ಬೆಳ್ಳಿಯ ಹುಡುಗ ಅಂತೇಳಿ ತಿಳ್ಕೊಬೋದು ಇವ್ನಿಗೆ.
ನಿಪ್ಪಾಣಿ ಹುಡುಗ. ಬಂಗಾರ.
ಬಂಗಾರ ಬಂಗಾರ ಬೆಳ್ಳಿ ಎಲ್ಲ ಐತಿ, ಆದ್ರೆ ಕನ್ನಡ ಬರೋದಿಲ್ಲ. ಈ ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಕನ್ನಡ ಮಾತ್ರ ಪ್ಯೂರ್ ಆಗಿ ಕಲ್ತ ಬರ್ತಾನವ. ಅದಕ್ಕೆ ಈಗ ಜಸ್ಟ್ ಇಲ್ಲಿ ನೋಡ್ರಿ ಹೆಂಗೈತಿ
ಇದು ಎಲ್ ಟ್ರ್ಯಾಕ್.
ಇದು ಎಲ್ ಟ್ರ್ಯಾಕ್. ಯಾಕಂದ್ರೆ ಇಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಐತಿ, ಆಮೇಲೆ ನೋಡುವ ಹೇಳ್ತೇನೆ.
ಏ, ನಿಪ್ಪಾಣಿ ಅಂದ್ರೆ ಎಲ್ಲಿ ಬರ್ತದೆ? ಬೆಳಗಾವಿ. ಬೆಳಗಾವಿ.
ಚಿಕ್ಕೋಡಿ.
ಬೆಳಗಾವ್ ಮುಂದೆ.